ಪಬ್ಲಿಕ್ನು ಅಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿದ್ವಿ. ಅವ್ರಿಗೆ ಪ್ರಾಕ್ಟೀಸ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ವಿ. ಪಬ್ಲಿಕ್ ಹೋಗೋಕೆ ಸ್ಟಾರ್ಟ್ ಮಾಡಿದರು, ನೀವು ಬಸ್ನವ್ರು ಹೋಗಲಿಲ್ಲ. ಉಳ್ದದ್ದು ಯಾವುದು? ನಿಮ್ಮನ್ನು ಬಸ್ಸನ್ನು ಹಿಡ್ಕೊಂಬರ್ಬೇಕು, ಸ್ಟೇಷನಿಗೆ ನಿಲ್ಲಿಸ್ಬೇಕು, ಅದೊಂದು ಉಳೀತು ಲಾಸ್ಟಿಗೆ. ಆ ಕೆಲಸ ಮಾಡಲಿಲ್ಲ. ಇನ್ನು ನೆಕ್ಸ್ಟು ಅಧ್ಯಕ್ಷರ ಜೊತೆಗೆ ಹೋದ್ವಿ, ಮಾರ್ಕಿಂಗ್ ಎಲ್ಲ ನೋಡಿ ಬಂದ್ವಿ. ಅಲ್ಲಿ ಒಂದು ಇವರೇ ಇದ್ದರು, ಫುಲ್ಲೆಲ್ಲ ಒಂದು ವಾಕ್ ಮಾಡಿದ್ವಿ. ಅಲ್ಲಿ ಸಮಸ್ಯೆ ಏನು ಬಂತು ಅಂದರೆ, ಯಾಕೆ ಮಾರ್ಕಿಂಗ್ ಮಾಡೋಕೆ ಆಗ್ತಾಯಿಲ್ಲ ಅಂದರೆ, ಅಂಗಡಿಗೆ ರೋಡಿಗೆ ಮುಂದುಗಡೆ ಒಂದು ಪಾತಿದೆ ಸಣ್ಣದು, ಹಳ್ಳದ ಥರ. ಒಂದು ಕಡೆ ದೊಡ್ಡದಿದೆ, ಒಂದು ಕಡೆ ಚಿಕ್ಕದಿದೆ. ಆಲ್ರೆಡಿ ಮಾರ್ಕ್ ಮಾಡಿರೋದ್ರಿಂದ ಆ ಜಾಗನ ಬಿಟ್ಟು ನಾವು ಮಾರ್ಕ್ ಮಾಡಿದರೆ ವೆಹಿಕಲ್ಲು ರೋಡಿಗೆ ಈಚೆ ಬರ್ತಾಯಿದೆ.
ಅದನ್ನು ಫಿಲಪ್ ಮಾಡಿದರೆ ಒಂದು ವೆಹಿಕಲ್ ಆರಾಮಾಗಿ ನಿಲ್ಲುತ್ತೆ. ಅದು ಸ್ವಲ್ಪ ಸುದೀರ್ಘವಾಗಿ ಮಾಡ್ತಕ್ಕಂಥ ಕೆಲಸ. ಅದು ಮಾರ್ಕಿಂಗ್ ಮಾಡಿ ರೆಡಿ ಇಟ್ಕೊಂಡಿದ್ದೀವಿ, ಎಸ್ಟಿಮೇಷನ್ ರೆಡಿ ಇದೆ, ಜಾಗ ಚಿಕ್ಕಾಗ್ತಾಯಿದೆ, ಬೋರ್ಡ್ಗಳು ರೆಡಿ ಇದೆ, ಹಾಕಿಸ್ಬೇಕು. ಅದನ್ನು ಸರಿ ಮಾಡಿ ಮಾಡೋಣ ಅಂತ ಉಳ್ಕೊಂಡಿವಿ. ನಮಗೆ ಎಲ್ಲನೂ ನಾವು ಮಾಡ್ತೀವಿ ಅಂತ ಅಸಾಧ್ಯ. ನಮಗೆ ಸ್ವಲ್ಪ ಸರಿಯಾಗಿ ಸ್ಪಂದನೆ ಸಿಕ್ಕರೆ ಕೆಲಸಗಳು ಬೇಗ ಆಗುತ್ತೆ. ಕೆಲಸಗಳು ಬೇಗ ಆದಾಗ ನಿಮಗೆ ಅನಿಸುತ್ತೆ ಪೊಲೀಸರು ಏನೋ ಕೆಲಸ ಮಾಡ್ತಾಯಿದ್ದೀರಿ ಅಂತ ನಿಮಗೆ ಅನಿಸುತ್ತೆ. ಬಟ್ ನಾವಿದು ಅನುಭವಿಸ್ತಾ ಇರೋದು. ಬಟ್ ಈ ಒಂದು ಹೊಸದು ಸಜೆಷನ್ ಬಂತು, ತುಂಬ ಒಳ್ಳೆಯದು. ಬೈಪಾಸಲ್ಲಿನೂ ಇದೇ ಥರ 15 ಡೇಸ್ 15 ಡೇಸ್ ಅದನ್ನು ನಾವು ಮಾಡಿದ್ದಿಲ್ಲ, ಅದು ಯಾವತ್ತೂ ಚರ್ಚೆಗೆ ಬಂದಿದ್ದಿಲ್ಲ. ಖಂಡಿತವಾಗಿ ಬೈಪಾಸಲ್ಲಿನೂ 15 ಡೇಸ್ 15 ಡೇಸ್ ಮಾಡ್ತೀವಿ ಒಂದು. ಇನ್ನು ಪ್ರತಿ ಸಲನೂ ಕೇಳೋದು ನಾನು ಸಾರ್ವಜನಿಕರಿಗೆ, ಪಾರ್ಕಿಂಗದು ಟ್ರಾಫಿಕ್ ಯಾಕೆ ಸಮಸ್ಯೆ ಆಗುತ್ತೆ ಅನ್ನೋಕ್ಕೆ ಒಂದು, ಪಾರ್ಕಿಂಗ್ ಜಾಗ ಅವ್ರಿಗಿಲ್ಲ ಅಂತೇಳಿ ಅಂಗಡಿ ಮುಂದೆ ನಿಲ್ಲಿಸ್ಕೊಂಡು ನಿಲ್ಲೋದು ಒಂದು. ಎರಡನೇದ್ದು, ಪಾರ್ಕ್ ಮಾಡಿ ರಿವರ್ಸ್ ತೆಗೆಯುವಾಗ ಏನಿದೆಯಲ್ಲ, ಮಿನಿಮಮ್ 3 to 4 ನಿಮಿಷ ಪ್ರತಿ ರೋಡಲ್ಲಿನೂ ಜಾಮ್ ಆಗ್ತಾಯಿದೆ. ಅದನ್ನು ಸ್ವಲ್ಪ ಸಾರ್ವಜನಿಕರೇ ಸಹಕರಿಸ್ಬೇಕು, ನೋಡ್ಕೋಬೇಕು, ತೆಗೆಯುವಾಗ ಬೇಗ ತೆಗಿಬೇಕು, ಇಲ್ಲ ಪಾರ್ಕ್ ಮಾಡ್ತೀವಿ ಅಂತೇಳಿ ನಿಧಾನಕ್ಕೆ ಹೋಗಿ ರೋಡ್ ಜಾಮ್ ಆಗ್ತಾ ಇರುತ್ತೆ, ಅಲ್ಲೇ ನಿಲ್ಲಿಸೋದು, ಅದು ಆ ಥರ ಎಲ್ಲ ದಿನನಿತ್ಯ ಆಗುತ್ತೆ. ಈಗ ನನ್ನ ಸಿಬ್ಬಂದಿ ಬಸ್ ಸ್ಟ್ಯಾಂಡಲ್ಲಿ ಒಬ್ರು ಇರ್ತಾರೆ, ಒಬ್ಬರು ಪನ್ನಂಪೇಟೆ ಜಂಕ್ಷನಲ್ಲಿ ಒಬ್ರು ಇರ್ತಾರೆ. ನಾನು ಈಗ ಹೋಗ್ತಾ ಇರ್ತೀನಿ, ಹೋಗಿ ಹೇಳ್ಕೊಂಡು ಹೋಗಿ ಆ ಮುಂದೆ ಹೋಗಿರ್ತೀನಿ, ಮತ್ತೆ ಅದೇ ರಿಪೀಟ್ ಆಗಿರುತ್ತೆ. ಪ್ರತಿಯೊಂದಕ್ಕೂ ಬಂದು ನಾವೇ ಹೇಳಿದ ಮೇಲೇ ಸರಿ ಆಗ್ತೀವಿ ಅನ್ನೋ ಮನೋಭಾವನೆ ಇದೆಯಲ್ಲ, ಈ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ನಾವೊಂದು ಪ್ರಾಕ್ಟೀಸ್ ಮಾಡಿಸ್ತೀವಿ, ದಯವಿಟ್ಟು ಅದನ್ನು ನೀವು ಸ್ಪಂದನೆ ಮಾಡಿ. ಹೊಸ ಸಾಹೇಬರು ಬಂದಿದ್ದಾರೆ, ಅವರಂತೂ ಬಿಡೋದೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟು, ಏನಾಯಿತು ಏನಾಯಿತು ಇದ್ರದ್ದು ಸ್ಟಾರ್ಟ್ ಮಾಡಿಬಿಡ್ತಾರೆ. ಇನ್ನು ಪ್ರತಿ ದಿವಸ ಒಂದೊಂದೊಂದು ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವರು. ಬರ್ಕೊಂಡು ನಾವು ಅದಕ್ಕೆ ರೆಡಿ ಆಗಬೇಕು ಕಂಪ್ಲೇಂಟ್ಸ್ ಕೊಡೋಕ್ಕೆ. ದಯವಿಟ್ಟು ನಿಮ್ಮಿಂದ ಅದೇ ರೀತಿಯಾದ ಸ್ಪಂದನೆ ಬರಲಿ ಅಷ್ಟೇ. ನಿಮ್ಮದು ಸ್ಪಂದನೆ ನಮ್ಮದು ಕಾರ್ಯ. ಅವಾಗ ಏನಾದರೂ ಒಂದು ಬದಲಾವಣೆ ನೋಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ನಾವು ಹೇಳ್ಬೋದು, ನೀವು ಹೇಳ್ತೀವಿ, ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ನಾವು ಅದನ್ನು ಮಾಡೇ ಮಾಡ್ತೀವಿ ಖಂಡಿತ. ಅದ್ರ ಜೊತೆಗೆ ನಿಮ್ಮದು ಸ್ಪಂದನೆ ಇರಲಿ. ದಯವಿಟ್ಟು ಆಟೋದವ್ರು ಗಮನಿಸಿ. ಒಮ್ಮೆ ತೊಂದರೆ ಕೊಡೋಕೆ ನಿಮ್ಗೆ ಸ್ಟಾರ್ಟ್ ಮಾಡಿಬಿಟ್ಟು ಅಂದರೆ ಅದ್ರ ಉದ್ದೇಶ ಇಷ್ಟೇ, ನಿಮಗೆ 200 ರೂಪಾಯಿ 300 ರೂಪಾಯಿ ಆಗುತ್ತೆ, ಇದನ್ನು ಹೇಳಿದ್ದೀನಿ ನಾನು. ಅದನ್ನು ಕಿತ್ಕೊಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಿಮ್ಮನ್ನು ವಾರ್ ಮಾಡ್ತಾಯಿದ್ದೀವಿ ಅಷ್ಟೇ. ನಿಮಗೆ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ನೀವು ಮನೆಯಿಂದ ಹೊರಗೆ ಆಟೋ ತರೋದೇ ಇಲ್ಲ. ಅದಾಗೋದು ಬೇಡ, ದಯವಿಟ್ಟು ತಿದ್ಕೊಳ್ಳಿ. ಸುಮಾರು ಸಾರ್ವಜನಿಕರಿಗೆ ಆಟೋದಿಂದ ತೊಂದರೆ ಆಗ್ತಾಯಿದೆ, ದಯವಿಟ್ಟು ಅದನ್ನು ತಿದ್ಕೊಳ್ಳಿ. ಮತ್ತು ಸಾಹೇಬರು ಎಲ್ಲ ಆಶ್ವಾಸನೆ ಕೊಟ್ಟಿದ್ದೀವಿ, ಸಾಹೇಬರು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ವ್ಯಾಪ್ತಿ ಒಳಗೆ ಎಷ್ಟಿದೆ ಅದನ್ನೆಲ್ಲ ಪ್ರಯತ್ನ ಮಾಡ್ತೀವಿ. ನಮ್ಮ ವ್ಯಾಪ್ತಿ ಮೀರಿದ್ದು ನಿಮ್ಮ ಹತ್ರಕ್ಕೆ ಬರ್ತೀವಿ. ಅವತ್ತು ಹೇಳಿದೆ ನಾನು ಅಧ್ಯಕ್ಷರಿಗೆ, ಕೊನೆಗೆ ನಾವೇ ಮಾಡೋಣ, ಜೋಳಿಗೆ ಹಾಕೊಂಬರ್ತೀನಿ ನಿಮ್ಮ ಹತ್ರ ಅಂತೇಳಿ. ಇನ್ನೊಂದು ಕಡೆಯಿಂದ ಸ್ಪಂದನೆ ಬೇಕಾಗಿತ್ತು, ಅದು ಬಂದಿಲ್ಲ. ನೋಡೋಣ, ಅದನ್ನು ಪ್ರಯತ್ನ ಮಾಡೋಣ. CCTVದು ಹೇಳಿದೆ, ಅದು ಸ್ವಲ್ಪ ಆಗಲಿಲ್ಲ. ಒಂದು 12 CC camera ಹೇಳಿದ್ದೆ. ಸ್ಪಂದನೆ ಸಿಕ್ಕಿಲ್ಲ ಅಂದರೆ ನಮಗೂ ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ಎಲ್ಲರೂ ಬಂದಿದ್ದೀರಿ ಕಾರ್ಯಕ್ರಮಕ್ಕೆ.
ಮತ್ತು ನಮ್ಮ ಇವರು ಗಾಂಜಾದ ಒಂದು ಬಗ್ಗೆ ಹೇಳಿದರು, ಒನ್ ಲೈನ್ ಲಾಟ್ರಿದು ಹೇಳಿದ್ದಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಕೆಲಸ ಸ್ಟಾರ್ಟ್ ಆಗಿದೆ. ಸೇದ್ದೋರಿಗೂ ಬಿಡ್ತಾ ಇಲ್ಲ, ಮಾರೋರಿಗೂ ಬಿಡ್ತಾ ಇಲ್ಲ. ಕಂಟಿನ್ಯೂಟಿ ಚಾನಲ್ಲಿ ನಮ್ಮ SP ಸಾಹೇಬ್ರದಂತೂ ಫಸ್ಟ್ ಟಾರ್ಗೆಟ್ ಇದೆ, ಬೇರೆ ಏನೂ ಕೇಳಲ್ಲ, ಗಾಂಜಾದೇ ಕೇಳ್ತಾ ಇರೋದು. ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ, ಖಂಡಿತ ಮಾಡ್ತೀವಿ. ಏನೇ ಮಾಹಿತಿ ಇದ್ದರೆ ನಿಮ್ಮ ಹೆಸರು ಹೇಳೋದು ಬೇಡ, ಒಂದು ಫೋನ್ ಮಾಡಿ ಹೇಳಿ. ನಿಮ್ಮ ಹೆಸರು ಹೇಳೋದು ಬೇಡ, ನನ್ನ ನಂಬರಿಗೆ ಫೋನ್ ಮಾಡಿ 9480804935. ನಿಮ್ಗೆ ಎಲ್ಲೇ ಏನೇ ಕಂಡು ಬಂದ್ರೇ ನಿಮ್ಮ ಹೆಸರು ಸತ್ಯ ಕೇಳಲ್ಲ, ಈ ಥರ ನಡೀತಾ ಇದೆ ಅಂತ ಒಂದು ಫೋನ್ ಮುಖಾಂತರ ಮಾಹಿತಿ ಕೊಡಿ. ಮಾಡೋಣ, ನಾವು ನೀವು ಸೇರ್ಕೊಂಡು ಎಲ್ಲರೂ ಒಟ್ಟಿಗಾಗಿ ಮಾಡೋಣ. ನಮ್ಮ ಜೊತೆಗೆ ನಿಮ್ಮದು ಸಹಕಾರ ಇರಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮಕ್ಕೆ ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು, ಅಧ್ಯಕ್ಷರು ತುಂಬ ಕೆಲಸ, ಒಂದು 2-3 ಗಂಟೆಯಿಂದ ಇಲ್ಲಿ ಕೂತಿದ್ದೀರಿ, ಅಂಗಡಿ ಮುಗ್ಗಟ್ಟುಗಳನ್ನೆಲ್ಲ ಬಿಟ್ಟು ಎಲ್ಲರಿಗೂ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ, ಹಿರಿಯ ಅಧಿಕಾರಿಗಳ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಇಲ್ಲಿನ ಮುಕ್ತಾಯ ಮಾಡೋಣ ಅಂತ ಅನಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.